ನೀಟಾಗಿರ್ಬೇಕು ಅಂತ ಹೇಳಿದ್ದಾರೆ ಸೊ ಓಕೆನಪ್ಪ ಟೀಸರ್ ನೋಡಿದಾಗಲೇ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿದ್ರು ಏನೋ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿ ಟ್ರೈ ಮಾಡಿರುವಂಥ ಕಂಟೆಂಟ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಈಗ ಟ್ರೀಲರ್ ನೋಡಿದ್ರೆ ಇನ್ನೂ ಅದ್ಭುತ ಅನಿಸ್ತದೆ ಏನು ಹೇಳ್ತೀರಾ ಸರ್ ಹ್ಮ್ ಮೊನೆ ಫಿಲ್ಮು ನಮ್ಮಣ್ಣ ನಮ್ಮ ಅಕ್ಕನ ಮಗ ಚಿನ್ನ ಎತ್ಕೊಂಡು ಆಡಾಡ್ಸಿದ್ವಿ ಓಡಾಡ್ಸಿದ್ವಿ ನಮ್ಮ ಮೇಲೆಲ್ಲ ಮಾಡಿದಾನೆ ಅವನು ಮೈಯೆಲ್ಲ ನಾವು ಹೊಚ್ಕೊಂಡಿದೀವಿ ಅಷ್ಟು ಮುದ್ದಾಗಿ ಬೆಳೆಸಿದ್ವಿ ಅಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ ಬೆಳೀತಾ ಬೆಳೀತಾ ನಮ್ಮ ಅಕ್ಕ ತುಂಬಾ ಸ್ಟ್ರಿಕ್ಟ್ ಓದೋದು ವಿಚಾರದಲ್ಲ ನನ್ನೇ ಮೂರು ಸ್ಕೂಲಿಂದ ಚೇಂಜ್ ನಮ್ಮ ಅಕ್ಕ ಓದ್ಲಿ ಹೆಂಗಾರ ಮಾಡಿ ಕಷ್ಟಪಟ್ಟು ಓದ್ಲಿ ಅಂತ ನಾನು ಪ್ರಯತ್ನ ಪಟ್ಟೆ ಹಾಗೆ ಪಾಪ ನಮ್ಮ ಚಿನ್ನೂನು ಓದ್ಬೇಕು ಅನ್ನೋ ಟೈಮ್ ಬಂದಾಗ ನನ್ ಮಗ ಓದ್ತಾ ಇಲ್ಲ ಅವನ್ ಆಕ್ಟ್ ಆಗ್ಬೇಕಂತೆ ಅಂತ ಹೇಳಿದ್ರು ನಾನು ಹೇಳ್ದೆ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಬೆಳೆಸೋಣ ಹಾಗೆ ಬೆಳೆಸೋಣ ಮಕ್ಳಿಗೇನು ಇಷ್ಟ ಅದಕ್ಕೆ ಪ್ರಕರಣ ಬೆಳ್ದೆ ಫ್ಯೂಚರ್ ದೇವ್ರು ನೋಡ್ಕೋದೇ ಅಭಿಮಾನಿಗಳು ನೋಡ್ಕೋತಾರೆ ನಾವೇನು ಹೇಳೋಕ್ಕಾಗಲ್ಲ ಬಿಟ್ಬಿಡು ಅಂತ ಹೇಳಿದೆ ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದೇನು ಅಂದ್ರೆ ಅವನು ಪ್ರಿಪೇರ್ ಆಗಿ ಬಂದ ಡ್ಯಾನ್ಸ್ ಕಲ್ತ್ಕೊಂಡ್ರು ಫೈಟ್ ಕಲ್ತ್ಕೊಂಡ್ರು ಡ್ರಾಮಾ ಕ್ಲಾಸಸ್ಸು ಆ್ಯಕ್ಟಿಂಗ್ ಕ್ಲಾಸಸ್ ಒಂದು ಪ್ರಿಪೇರ್ ಆಗಿ ಯಾವುದೇ ಥರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆ ಇಟ್ಕೊಳ್ದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ ಜೊತೆಗೆ ನಿರ್ದೇಶಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಿರ್ಮಾಪಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹುಡುಗನಿಗೆ ಒಂದು ಅವಕಾಶ ಕೊಟ್ಟಿರ್ತಕ್ಕೆ ಇಂಟ್ರೊಡ್ಯೂಸ್ ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗಿ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ ಆನೆಸ್ಟ್ಲಿ ಸ್ಪೀಕಿಂಗ್ ಐ ಲವ್ ಮೈ ಬ್ರದರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ತುಂಬಾ ಕಾಣಿಸ್ತಾ ಇದ್ದಾನೆ ಕ್ಲೀನ್ ಶೇವ್ ಲುಕ್ ಅಲ್ಲಿ ಅಂತೂ ಯಾವುದೋ ಮತ್ತೆ ಟೆಂತ್ ಲೆವೆನ್ ಸ್ಟ್ಯಾಂಡ್ ಇದ್ದಂಗೆ ನೆನಪಾಯ್ತು ನನಗೆ ನಮ್ಮ ಅಣ್ಣ ಒಂದು ಕಾನ್ಸೆಪ್ಟ್ ಇದೆ ಏನೋ ವಿಷಯ ಇದೆ ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬಾ ಇಟ್ಸ್ ಟೇಕಿಂಗ್ ಮೈ ಅಟೆನ್ಷನ್ ಅಂಡ್ ದರ್ ಆರ್ ಲಾಡ್ ಆಫ್ ಥಿಂಗ್ಸ್ ಅನ್ನಿಸ್ತಾ ಇದೆ ಪಿಕ್ಚರ್ ಅಲ್ಲಿ ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗಬೇಕು ಅಭಿಮಾನಿಗಳು ನೋಡಬೇಕು ಆಮೇಲೆ ಪ್ರತಿಯೊಬ್ಬರು ಈ ತರ ಒಂದು ಫಿಲಂಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಇದರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಂಡ್ ಎವ್ರಿಬಡಿ ಎಲ್ಲರೂ ತುಂಬಾ ಚೆನ್ನಾಗಿದ್ರೆ ಅಮ್ಮ ನೀವು ಚೆನ್ನಾಗಿದ್ದೀರಾ ಚಿನ್ನು ಚಿನ್ನುಗ್ಗ ಯಾರಲ್ವಾ ಯಾರ್ ಯಾರ್ ನೇಮ್ ಫಿಲ್ಮ್ ಅಲ್ಲಿ ಜೂಲಿ ಓ ನೀವು ಜೂಲಿ ಅವ್ರ ಅಭಿ ಅಣ್ಣ ರಾಮ್ ರಾಮ್ ಸಿ ಹಾಗೆ ಎಲ್ರಿಗೂ ಒಳ್ಳೇದಾಗಲಿ ಚೆನ್ನಾಗಿದೆ ಐ ತಿಂಕ್ ದಟ್ ಸಲ್ ನ್ಯೂ ಒಂದು ಮೂವಿ ರೆಗ್ಯುಲರ್ ಮೂವೀಸ್ ಥರ ಇಲ್ಲ ಚೆನ್ನಾಗಿದೆ ಎಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಬೇಜಾರಾಗಿ ಬಂದರೆ ಇಲ್ಲಿ ಹಂಗ್ ಮಾಡಬಾರ್ದು ಕರೆದು ಬಿಟ್ಟು ವಾಚ್ ಹೋಗ್ಬಿಡ್ಬಾರ್ದು ಫೋನ್ ಏನೋ ಏನು ಇರ್ತೀವಿ ಮಾತಾಡ್ತಾ ಇರ್ತೀವಿ ಕಾಣಿಸ್ತೀವ್ ತುಂಬಾ ಚೆನ್ನಾಗಿದೆ ಬೆಸ್ಟ್ ನಮ್ಮ ಒಂದ್ ಒಂದೆರಡು ಸೆಕೆಂಡ್ ಸ್ಟೇಜ್ ಮೇಲೆ ಬರೋಕೆ ಕೇಳ್ಕೊತೀನಿ ಅವಳಿಗೆ ತುಂಬಾ ಹೆಮ್ಮೆ ಇದೆ ನಿನ್ನ ಬಾಯಾರ ನಿನ್ನ ಮಗನ ಆಶೀರ್ವಾದ ಮಾಡು ಒಳ್ಳೆದಾಗ್ ಮಾಡಿ ಒಳ್ಳೇದಾಗಬೇಕು ಅಣ್ಣ ವಿಚಾರ ಬಂದ್ರ ನೀನು ಬಂದ್ಬಿಡು ಲಾಸ್ಟ್ ಆ್ಯಡ್ ಮಾಡುವ ಮೇಡಮ್ ನಿಮಗೆ ನಿಮ್ಮ ಮಗ ಈಗ ಇದು ಫಸ್ಟ್ ಫ್ಯೂಚರು ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು ಗ್ರೇ ಗೇಮ್ಸ್ ಅಂತ ಪ್ಯೂಚರಲ್ಲಿ ಆಗಿ ಬಂದ್ರೆ ಅವರಿದ್ದಾರೆ ನಿಮಗೇನು ಅನಿಸ್ತದೆ ಮೇಡಮ್ ನಿಮ್ಮ ಒಪಿನಿಯನ್ ಏನು ವಾಚಿನ i still matterana first to taman give all the best and magan give all the best hello tamara video hello this ulladagli chinu amakka nange some nachikadole everyone ulladagli all the very best i love the songs, i love the teaser the trailer the performance everything just good luck and all the best bye thank you

bell icon click muddy